ಹೇಳಿ, ಹೆಂಗ ಅನಿಸ್ತು ಇವತ್ತಿನ ಕಾರ್ಯಕ್ರಮ? ಹೆಂಗ ಅನಿಸ್ತು?
ಅಷ್ಟೇ.
ಅಷ್ಟೇನಾ? ಹೇಳಿ. ಮಳೆ ಮಳೆ ನಡುವೆಲೂ ಮಾಡಿದೀರಾ, ಎಷ್ಟು ಖುಷಿ ಇದೆ. ಮುಗ್ಸಿದ್ರಿ ಅಂತೂ, ಹೊರಟ್ರ ಮನೆಗೆ?
ಸ್ವಾಮಿ ಅಂಕಲ್ ಹೇಳಿ. ಸ್ವಾಮಿ ಅಂಕಲ್, ನಾನು ಪಿ ಎ ಫೋನ್ ಮಾಡ್ತೇನೆ ನಿಮಗೆ, ನಿಮ್ಮ ನಂಬರ್
ಸರಿ.
ಲಾಂಗ್ ತಗೋ, ಲಾಂಗ್ ತಗೋ, ಸ್ವಲ್ಪ ಲಾಂಗ್ ತಗೋ, ಎಳಿತೆ.
ಕೊಟ್ಟಿದ್ದೀನಿ. ಹಾಂ ಹಾಂ.
ಏ ಫಾರ್ವರ್ಡ್ ಹಾಕಂತ ನನಗೆ ಬೇಡ, ಇದು ಬೈತ ರಾಸ್ತಕ್ಕೆ ಅಣ್ಣ.
ಹೇಳಿ ಅಂಕಲ್, ಅವನು ಜೆ ಪಿ
ನಿಮ್ಗೆ ಅರಿವು ಮೀಟಿಂಗ್ ಇಲ್ಲ.
ಏನು ಪರ್ಸನಲ್ ಮಾತಾಡ್ತಾನೆ? ಕಂಡಕ್ಟರ್ ಏನು ಪರ್ಸನಲ್ ಸಿಗ್ತಾರ?
ಮ್ಯೂಸಿಷಿಯನ್.
ಏನು ಪದ ಹೇಳ್ತಾರೆ?
ಈಗ ಹಬ್ಬ
ರೈಟ್ ತಗೋ, ರೈಟ್ ತಗೋ ಅಂದ್ರೆ ಲೆಫ್ಟಿಗೆ ಬತ್ತೆ ಗಾಡಿ.
ಹೋಯ್ತು ಈಗ.
ರೈಟ್ ತಾಳ, ರೈಟ್ ತಾಳ,
ಇಳೀತು ಇಳೀತು
ಇದೆಲ್ಲ ಯಾರು ಹಾಕ್ತಾರೆ ಪಿಕಪ್ ಗಾಡಿಗೆ?
ರೈಟ್ ತಾಳ.
ಫೋರ್ ವೀಲ್ ಡ್ರೈವರ್ಸ್ಗೆ.
ಎಳೀತಣ,
ನಮ್ಗತ್ತೆ ಏನಾದ್ರು ಬಂದ್ಬಿಟ್ರೆ ನೀನು ಬಿಟ್ಬಿಡ್ತೀಯ.
ಕೂರ್ಗು
ಎಳೀತು ಬಿಡಿ, ಹೋಗ್ ಬೇಡ, ಹತ್ತರ ಬೇಡ.
ಏನಾಗಲ್ಲ.
ತೂಕ ಜಾಸ್ತಿ, ಆ ಕಡೆ ತೂಕ ಜಾಸ್ತಿ, ಆ ಕಡೆ ಹೋಗಿ ಜನ,
ಆ ಕಡೆ ಹೋಗಿ, ಆ ಕಡೆ ಹೋಗಿ ಎಲ್ಲರೂ.
ಕಡೆ ಬಂತು.
ಆ ಕಡೆ ಹೋಗಿ ಜನ, ಒಂದ್ ಸ್ವಲ್ಪ ತೂಕ ಆ ಕಡೆ ಕೊಡಿ,
ಕೈ ತಗೊಳ್ಳಿ, ಕೈ ತಗೊಳ್ಳಿ.
ಸ್ವಲ್ಪ ಆ ಕಡೆ ತೂಕ ಇರಲಿ. ವೇಟಿಂಗ್
ಹಾಂ, ಟ್ಯಾಟ್ರಿ ಫೋರ್ ಫೋರ್ ಅಲ್ಲಿ ಟ್ಯಾಟ್ರಿ.
ಇವನ ಹತ್ರ, ಇವನ ಹತ್ರ ಇದೆ ಗಾಡಿಯಲ್ಲಿ. ಏನಾಗುತ್ತೆ?
ಇನ್ನೆಲ್ಲ ಸ್ವಲ್ಪ ಕ್ರಾಸ್ ಎಲ್ಲ ಸ್ವಲ್ಪ.
ಹ್ಞೂ, ಹೆಂಗೆ ಹೋಗ್ಬಿಡ್ತದೆ ಭಾರಿ ಸಣ್ಣ
ಹಾಂ,
ಇದರಿಂದ ಭಾಳ ಸಣ್ಣ ಟೈರ್ ನೀಟಾಗಿ ತೊಳ್ಕೊಳ್ಳ ಅಲ್ಲಿ.
ಇಲ್ಲಿಡ್ಕ, ಇಲ್ಲಿಡ್ಕ, ಇಲ್ಲಿ ಇಲ್ಲಿಡ್ಕ ಒಂದು ಕೈನ.
ಬರೀ ನೀವು ಅವ್ರ ಹತ್ರ ನಮ್ಮ ತೆಗಿಯೋದು ರೋಡ, ನೀವು ರೋಡ್ ತಗೊಂಡೇ ಹೋಗಿದ್ರಪ್ಪ.
ಪಾಪ.
ಈ ತಿರುಗಿಸ್ಬಿಟ್ರೆ ನಾವು ಅಲ್ಲಿ
ಅವರು ಮುಂದೆ ಪೂಜೆ ಮಾಡಿ ಮುಂದೆ ಯಾವುದೇ ರೀತಿ ಸಪೋರ್ಟ್ ಕೊಡಲ್ಲ ಆಮೇಲೆ ಅವ್ರು ಹೇಳ್ತಾ ಇರ್ತಾರೆ. ಹೋಗ್ಬಿಟ್ಟು.
ಹೌದಾ? ಹ್ಮ್.
ಆದ್ರೂ ನಡ್ಕೊ ಬರ್ತಾರೆ.
ಇಲ್ಲ, ಗಾಡಿ ಹೋಗ್ಬೇಕಲ್ಲ, ಯಾಕೆ
ರೈಟಿಗೆ ರೈಟಿಗೆ ರೈಟಿಗೆ
ಅವ್ರು ಗೊತ್ತು ತಾನೆ, ನಾನು ಹೋಗಿ ಹೋಗ್ತೀನಿ, ಮೀಟ್ ಆಗ್ತೀನಿ ಅವ್ರಿಗೂ ಪರ್ಸನಲ್ ಮೀಟ್ ಆಗ್ತೀನಿ. ಗೌರ್ಮೆಂಟ್ ಮ್ಯಾಟರ್ ಮಾಡ್ತೀವಿ, ಸುಮ್ಮನೆ ಹೋಗ್ಬಿಟ್ಟು ಪಿಕ್ಕಿ ಪಿಕ್ಕಿ ಅದೇನೋ ಮಾತಾಡ್ತಾರೆ.
ಇಲ್ಲೊಂದ್ ಚೂರು ಹತ್ತು ಬಿಟ್ರೆ ಸಾಕು, ಇಲ್ಲೊಂದ್ ಚೂರು ರೇಟಿಗೆ ತಗೋ.
ಹೇಳ್ದೆ ನಾನು.
ಆದ್ರೂ ಚೆನ್ನಾಗಿ ಓಡಿಸಿದ್ರಣ್ಣ ಇವರು.
ನಾನು ಇಲ್ಲ, ನಾನು ಪರ್ಸನಲ್ ಆಗಿ ಹೇಳೋದಿದೆ ಅವರಿಗೆ ಎಲ್ಲನೂ.
ಅದು ಗ್ರಿಪ್ ಇಲ್ಲ, ಟೈರ್ ಟೈಟ್ ಬಟನ್.
ಹಾ, ಹಿಂಗಾಗಿ ಟೈರ್ ಇದಾಗಿದೆ.
ಏನ್ ಗೌರ್ಮೆಂಟ್ ಕಡೆಗೆ ಏನಾರು ಮಾಡ್ಬೋದು, ಯಾವ ಗೌರ್ಮೆಂಟ್
ಸೂಪರ್ ಡ್ರೈವರ್.
ನಾನು
ಏ ಯಾರಕತ್ತೆ ಲಪ್ಪ ಹಾಕು
ಕೇಳ್ತಾರ ಅಲ್ಲಿ ಹೋಗ್ಬಿಟ್ಟು ಪೂರ್ಣ ಬಿಡ್ತಾರ ಬೈಕ್ ಏನಕ್ಕೆ ಕೇಳ್ತಾರೆ?
ಓ ಇಲ್ಲಿ ಹಬ್ಬ ರೈಟ್ ತಗ, ರೈಟಿಗೆ
ಏ ಹೋಗ್ತೀನಿ ಹೋಗ್ತೀನಿ ಅಂತ ಹೊರಟ ತಕ್ಷಣ ಫೋನ್ ಮಾಡ್ಬೇಕು, ಫೋನ್ ಮಾಡ್ತೀವಿ. ಏನಾರು ಮಾಡ್ತೀನಿ ಮಾತಾಡಿ. ಹೇಳದ್ ಹೇಳ, ನಿಮ್ಮ ಎದುರುಗಡೆ ಏನಾಯ್ತು ಒಟ್ಟು ಯಾವುದಕ್ಕೆ ಬರಲ್ಲ.
ಎಲ್ಲ ಆ ಕಡೆಗೆ ಹೋಗಿ
ನೀವು ನೀವೇ ಮಾಡ್ಕೊಂಡಿದ್ರೆ ಏನಕ್ಕೆ ಮತ್ತೆ ನೀವೇನಕ್ಕೆ ಬೆಳಗ್ಗೆ ಬಂದ್ರಿ?
ಹಿಂದಕ್ಕೆ ಹಿಂದಕ್ಕೆ ನಿಂತ್ಕೊಳ್ಳಿ, ಹಿಂದಕ್ಕೆ ಹಿಂದಕ್ಕೆ ನಿಂತ್ಕೊಳ್ಳಿ.
ನೀವೇ ಮಾಡ್ಕೋಬೋದಿತ್ತಲ್ಲ.
ಇಳಿದು ಹೋಗ್ಬೇಡಿ.
ಇಳಿಬೇಡಿ.
ಇಲ್ಲಿವರೆಗೆ ಬಂದ್ಮೇಲೆ ಎಲ್ಲ ಇಳಿದು ಹೋಯ್ತಿರಲ್ಲ, ಗಾಡಿ ತಗೊಂಡು ಹೋಗೋದ್ ಬೇಡವಾ? ಅಲ್ಲ, ಇಲ್ಲಿವರೆಗೆ ಗಾಡಿ ಬಂದೈತೆ.
ಏನಾಯ್ತು ಅಂತ ಏನ್ ಮಾತಾಡ್ದೆ ಅಂತ ಹೇಳಿ ಹೇಳಿ ಒಂದ್ ಮಾತು.
ಅಲ್ಲ, ಮೊದಲು ಹಿಂದಕ್ಕಾರ ನಿಂತ್ಕೊಳ್ಳಿ ಅಂತ ಹೇಳ್ತಲ್ವಾ?
ಅಲ್ಲ, ಏನ್ ಮಾತಾಡ್ತೀವಿ? ಏನು ಮಾತಾಡಕ್ಕಿಲ್ಲ. ಗೌರ್ಮೆಂಟ್ ಆಯ್ತು, ನಮ್ದು ಆಸ್ಪತ್ರೆ ಆ ಮುಗೀತು.
ಸ್ವಲ್ಪ ಹೇಳ್ಕೊಳ.
ಜಾಸ್ತಿ ಹೊಡಿಬೇಡ,
ಅಲ್ಲ, ಒಂದ್ ಸ್ವಲ್ಪ ವೇಟ್ ಕೊಡಿ, ಬ್ಯಾಕು ಬ್ಯಾಕ್ ವೇಟ್ ಕೊಡಿ ಸ್ವಲ್ಪ.
ಅಲ್ಲಿ ಹೋದ್ರೆ ಕಷ್ಟ.
ಹಿಂದಕ್ಕೆ ನಿಂತ್ಕೊಳ್ಳಿ.
ಹಿಂದಕ್ಕೆ ನಿಂತ್ಕೊಳ್ಳಿ ಎಲ್ಲಾರ್ಗು, ಹಿಂದೆ ನಿಲ್ಸಲ್ಲ ಅವ್ರಿಗೆ.
ಎಲ್ಲ ಇಳ್ದೇ ಬಿಟ್ರು.
ಹಿಂದಕ್ಕೆ ಎಲ್ಲಾರ್ಗು ಹಿಂದೆ.
ಅಲ್ಲ, ಅವ್ರು ನೋಡಿ, ಅವ್ರದ್ದೆಲ್ಲ ಮುಗೀತಲ್ಲ ಇಲ್ಲಿ.
ಹಿಂಗ್ ನಿಂತ್ಕೊಳ್ಳಿ ಈ ಕಡೆಗೆ.
ಕಷ್ಟಪಟ್ಟು ತಗೊಬಂದಿಯಾರ ಇಲ್ಲಿ ತನಕ.
ಬಿಡು ಈಗ. ಇಲ್ಲ, ರಿವರ್ಸ್ ಬಿಡು ಒಂಚೂರು.
ಹಾ
ಬಿಡು, ಸ್ವಲ್ಪ ಬಿಡು.
ಇವ್ರು ಹೋಗ್ತಾನೆ ಅವ್ರ ನೋಡಿ ಇಲ್ಲಿ.
ಬರ್ತಾರೆ ರಿವರ್ಸ್. ಹಾ, ಸಾಕು ಸಾಕು ಸಾಕು.
ಮಿಷಿನ್ ತಂದ್ರೆ ವಿಕ್ರಮಣ್ಣಂದು ಕರೆಕ್ಟ್ ಆಯ್ತು.
ಬಾಬಾ ಬಾಬಾ ಬರ್ತಾ ಬಾ ಬಾಬಾ ಬಾಬಾ.
ಬಾ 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 ಬಾ.
ಅಣ್ಣ, ನೀವು ಸ್ವಲ್ಪ ಹಿಂದ್ಗಡೆ ತಗೊಳ್ಳಿ, ಹತ್ತಲ್ಲ ಇಲ್ಲಿಂದ ಹತ್ತಲ್ಲ, ಯಾವ್ದೇ ಕಾರಣಕ್ಕೂ ಹತ್ತಲ್ಲ, ನೀವು ಹತ್ತಲ್ಲ.
ಏ, ಜಿಪ್ಸಿಲಿ ಬಂದೆಲ್ಲ ಟಚ್ ಆಗೋದು.
ಅಲ್ಲ, ನೀವು ಅಣ್ಣ ರಿವರ್ಸ್ ತಗೊಳ್ಳಿ ಹೇಳ್ತೀನಿ. ನಾನು ಗಾಡಿ ತಗೊಳ್ತೀನಿ, ನೀವು ರಿವರ್ಸ್ ತಗೊಳ್ಳಿ. ರಿವರ್ಸ್ ತೆಗೀರಿ, ಪೂರ್ತಿ ರಿವರ್ಸ್ ತೆಗೀರಿ. ಆ ಕಡೆ ರಿವರ್ಸ್ ತೆಗೀರಿ, ರಿವರ್ಸ್ ತೆಗೀರಿ, ರಿವರ್ಸ್ ಫುಲ್ ತೆಗೀರಿ, ಫುಲ್. ಈ ಕಡೆ ಬನ್ನಿ, ಇಳೀರಿ. ಬೇಡ ಬೇಡ, ಅಣ್ಣ ಇಳೀರಿ ಒಂಚೂರು.
ಅಲ್ಲ, ಗಾಡಿ ಇಲ್ಲಿ ಬಿಡಕ್ಕೆ ಹೇಳಿ, ಇಲ್ಲಿಗೆ.
ಮೇಲೆ.
ಇಲ್ಲ ಅಂದ್ರೆ ಈ ಗಾಡಿಗಳು ಜೀವಮಾನ ಹಾಳಾಗ.
ಶಂಕುಸ್ಥಾಪನೆ ಮುಗೀತು. ನೋಡ್ತಿರ್ಬೋದು ಯಾವ ರೀತಿ ಇದೆ, ಆಫ್ ರೋಡ್ ಗಾಡಿಗಳಿದೆ. ಸೊ ಅದ್ರ ಮೂಲಕವೇ ಮಿನಿಸ್ಟರ್ಗಳು ಬಂದು ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಂತರ ಇಲ್ಲಿಂದ ತೆರಳಿದ್ದಾರೆ. ಯಾವುದೇ ರೀತಿ ವೆಹಿಕಲ್ಸ್ ಅಂತೂ ಸಾಧ್ಯನೇ ಇಲ್ಲ ಬರೋಕ್ಕೆ, ಯಾಕೆಂದರೆ ಫೋರ್ ಇಂಟು ಫೋರ್ ಗಾಡಿಗಳೇ ಇಲ್ಲಿ ರೋಲ್ ಹೊಡಿತಾ ತುಂಬ ಕಷ್ಟ ಆಗ್ತಿದೆ. ನೋಡ್ತಿರ್ಬೋದು ಯಾವ ರೀತಿ ಇದೆ ಪೊಸಿಷನ್ನು. ಮಳೆ ನಿಂತಿಲ್ಲ, ಇನ್ನೂ ಬರ್ತಾನೆ ಇದೆ. ಭಾರಿ ಚೆನ್ನಾಗಾಯ್ತು ಫಂಕ್ಷನ್ ಇವತ್ತು. ಮಳೆ ಒಂದು ಇರಲಿಲ್ಲ ಅಂದರೆ ಇನ್ನೂ ಚೆನ್ನಾಗಿರೋದು. ಯಾಕಂದರೆ ಮಳೆಯಿಂದಾಗಿ.